ಈಗಾಗಲೇ ನಾವು ಮಾನ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಇವತ್ತು ದೂರನ್ನು ಸಲ್ಲಿಸಿದ್ದೀವಿ. ಕೂಡಲೇ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತ, ತಕ್ಷಣ ಇಂತಹ ರಾಷ್ಟ್ರ ದ್ರೋಹಿಗಳನ್ನು ಬಂಧಿಸಬೇಕು. ಇವತ್ತು ಜನಗಣಮನ ಅನ್ನೋದು ಇಡೀ ಭಾರತ ದೇಶಕ್ಕೆಲ್ಲ, ಇಡೀ ವಿಶ್ವದಲ್ಲೇ ಅತ್ಯಂತ ಗೌರವಯುತವಾದಂಥ ಗೀತೆ ಅನ್ನತಕ್ಕಂಥದ್ದು ಹೆಗ್ಗಳಿಕೆಯನ್ನು ಪಡೆದಿರ್ತಕ್ಕಂಥದ್ದು. ಯಾಕಂದರೆ ಅನಂತಕುಮಾರ್ ಹೆಗಡೆ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀವಿ ಅನ್ನತಕ್ಕಂಥ ಮೂರ್ಖತನದ ಹೇಳಿಕೆಯನ್ನು ಕೊಟ್ಟಿದ್ದರು. ಅದೇ ಕ್ಷೇತ್ರದಿಂದ ಮತ್ತೆ ಚುನಾಯಿತರಾಗಿರ್ತಕ್ಕಂಥ Vishweshwar Hegde Kageri ನೀಡಿರ್ತಕ್ಕಂಥ ಹೇಳಿಕೆಯನ್ನು ಗಮನಿಸಿದರೆ ನಿಜವಾಗ್ಲೂ ಇವರಲ್ಲಿ ದೇಶಭಕ್ತಿ ಅನ್ನೋದು ಇಲ್ಲ. ಭಾರತೀಯ ಜನತಾ ಪಕ್ಷದ ಕರಾವಳಿ ಪ್ರದೇಶದ ಸಂಸದರಾಗಿರತಕ್ಕಂಥ Vishweshwar Hegde Kageri ಅವರು ಸಭಾಧ್ಯಕ್ಷರು ಆಗಿದ್ದರು. ಆದರೆ ಅವರು ಸಭಾಧ್ಯಕ್ಷರು ವಿಧಾನಸಭೆಗಾಗಿದ್ದರು ಅಥವಾ ಭಾರತೀಯ ಜನತಾ ಪಕ್ಷದ ಕಚೇರಿಗಾಗಿದ್ರು ಅನ್ನೋದು ಈಗ ನಮ್ಗೆ ಅನುಮಾನ ಬರ್ತಾಯಿದೆ. ಯಾಕಂದರೆ ಒಬ್ಬ ಸಭಾಧ್ಯಕ್ಷ ಆಗಿರತಕ್ಕಂಥ ವ್ಯಕ್ತಿ ಅನೇಕ ಬಾರಿ ಜನಗಣಮನಕ್ಕೆ ಗೌರವವನ್ನು ಸಲ್ಲಿಸಿ ಪ್ರತಿ ವಿಧಾನಸಭೆ ಅಧಿವೇಶನದಲ್ಲೂ ಸಹ ವಂದೇ ಮಾತರಮ್ನೂ ಸಹ ಆಡ್ತಾರೆ, ಜನಗಣಮನನೂ ಆಡ್ತಾರೆ. ಆದರೆ ಜನಗಣಮನ ಗೀತೆ ಮೇಲೆ, ರಾಷ್ಟ್ರಗೀತೆ ಮೇಲೆ ಯಾಕೆ ಇವ್ರಿಗೆ ಅನುಮಾನ ಬಂತು ಅನ್ನೋಂಥ ಇವಾಗಲೇ ನಮ್ಮ ಪಕ್ಷದ ಅನೇಕ ಹಿರಿಯರು ಇವತ್ತು ಸ್ಪಷ್ಟನೆ ಕೊಟ್ಟಿದ್ದಾರೆ. ನಿಜವಾದ ದೇಶಭಕ್ತರು BJPಗರು ಅಲ್ಲ, ಅನಂತಕುಮಾರ್ ಹೆಗಡೆ ರೀತಿ ಇವರು ಒಬ್ಬರು ಮತ್ತು ಹೆಗಡೆ. ಯಾಕಂದರೆ ಅನಂತಕುಮಾರ್ ಹೆಗಡೆ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀವಿ ಅನ್ನತಕ್ಕಂಥ ಮೂರ್ಖತನದ ಹೇಳಿಕೆಯನ್ನು ಕೊಟ್ಟಿದ್ದರು. ಅದೇ ಕ್ಷೇತ್ರದಿಂದ ಮತ್ತೆ ಚುನಾಯಿತರಾಗಿರ್ತಕ್ಕಂಥ Vishweshwar Hegde Kageri ನೀಡಿರ್ತಕ್ಕಂಥ ಹೇಳಿಕೆಯನ್ನು ಗಮನಿಸಿದರೆ ನಿಜವಾಗ್ಲೂ ಇವರಲ್ಲಿ ದೇಶಭಕ್ತಿ ಅನ್ನೋದು ಇಲ್ಲ. ಇವರು ನಿಜವಾದ ದೇಶದ್ರೋಹಿಗಳು. RSS ಕಚೇರಿ ಮೇಲೆ ರಾಷ್ಟ್ರಧ್ವಜವನ್ನು ಇವರು ಹಾರಿಸಿರಲಿಲ್ಲ ಹಾಗೂ ರಾಷ್ಟ್ರಗೀತೆಯನ್ನು ಸಹ ಇವರು ಹಾಡಿರಲಿಲ್ಲ. ಇವತ್ತು ಜನಗಣಮನ ಅನ್ನೋದು ಇಡೀ ಭಾರತ ದೇಶಕ್ಕೆಲ್ಲ, ಇಡೀ ವಿಶ್ವದಲ್ಲೇ ಅತ್ಯಂತ ಗೌರವಯುತವಾದಂಥ ಗೀತೆ ಅನ್ನತಕ್ಕಂಥದ್ದು ಹೆಗ್ಗಳಿಕೆಯನ್ನು ಪಡೆದಿರ್ತಕ್ಕಂಥದ್ದು. ಯಾವುದೇ ಒಂದು ಕ್ರೀಡೆ ಇರಲಿ, ಎಲ್ಲೇ ಇದ್ದರೂ ಸಹ ಜನಗಣಮನವನ್ನು ಎಲ್ಲ ರಾಷ್ಟ್ರದ ಕ್ರೀಡಾಪಟುಗಳು ಸಹ ಆಡ್ತಾರೆ. ಆದರೆ ಅಂತಹ ಜನಗಣಮನನ ಇವತ್ತು ರವೀಂದ್ರನಾಥ್ ಠಾಗೂರ್ ಅವರು ಸುಮಾರು 110 ವರ್ಷಗಳ ಹಿಂದೆ ಬರೆದಿರ್ತಕ್ಕಂಥ ಗೀತೆಯನ್ನು ಇವತ್ತು ಅಪಮಾನ ಮಾಡಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಮಾನ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಇವತ್ತು ದೂರನ್ನು ಸಲ್ಲಿಸಿದ್ದೀವಿ. ಕೂಡಲೇ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತ, ತಕ್ಷಣ ಇಂತಹ ರಾಷ್ಟ್ರ ದ್ರೋಹಿಗಳನ್ನು ಬಂಧಿಸಬೇಕು, ಇವ್ರನ್ನ ಗಡೀಪಾರು ಮಾಡಬೇಕು. ಯಾಕಂದರೆ ಇವರು ನಿಜವಾದ ದೇಶ ವಿರೋಧಿಗಳು. ಬ್ರಿಟಿಷರ್ ಅಂತ ಹೇಳ್ತಾರೆ, ಬ್ರಿಟಿಷರ ಹೆಸರಿನಲ್ಲಿ ರಾಜಕೀಯ ಪಡೆಯತಕ್ಕಂಥ ಮೂರ್ಖರು ಯಾರಾದರೂ ಇದ್ದರೆ ಇವರು. ಆದ್ದರಿಂದ ನಾವಿವತ್ತು ಒತ್ತಾಯ ಮಾಡ್ತಾಯಿದ್ವಿ, ಇಂಥ ರಾಷ್ಟ್ರದ್ರೋಹಿಗಳನ್ನು ಬಂಧಿಸಿ ಗಡೀಪಾರು ಮಾಡಬೇಕು. ಜನಗಣಮನ ಇರ್ಬೋದು, ವಂದೇ ಮಾತರಂ ಇರ್ಬೋದು, ಎರಡೂ ಸಹ ನಮ್ಮ ರಾಷ್ಟ್ರೀಯ ಗೀತೆ. ಅದಕ್ಕೆ ತನ್ನದೇ ಆದಂಥ ಇತಿಹಾಸ, ಗೌರವ ಹಾಗೂ ಶಿಷ್ಟಾಚಾರ ಇದೆ. ಅದನ್ನು ಟೀಕೆ ಮಾಡೋಷ್ಟು ಯೋಗ್ಯತೆ, ಶಕ್ತಿ ಯಾರಲ್ಲೂ ಇಲ್ಲ. ಆದ್ದರಿಂದ ಜನಗಣಮನದಲ್ಲೂ ಸಹ ಇಂಥ ವಿಷಬೀಜ ಬಿತ್ತಿರ್ತಕ್ಕಂಥ ಹೆಗಡೆ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕಂತ ನಾವು ಮತ್ತೊಮ್ಮೆ ಆಗ್ರಹ ಪಡಿಸ್ತಾ ಇದ್ದೀವಿ.